ರಾಜಕೀಯ ವಿದ್ಯಮಾನಗಳು ಏನಾಗ್ತಿದೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಅದರಲ್ಲೂ congress ಪಕ್ಷದಲ್ಲಿ ಸತತವಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನೇ ಚರ್ಚೆ. ಒಬ್ಬರಾದ ನಂತರದಲ್ಲಿ ಒಬ್ರು ಅನ್ನೋ ರೀತಿಯಲ್ಲಿ ನಾವು ಸಿಎಂ ಚೇರ್ ಮೇಲೆ ಕೂರುವ ಆಕಾಂಕ್ಷೆಯನ್ನ ಆಕಾಂಕ್ಷೆಯನ್ನ ಉಳ್ಳವರು ಅನ್ನೋ ಹೇಳಿಕೆಯನ್ನ ಬಹಿರಂಗವಾಗಿ ನೀಡ್ತಿದ್ದಾರೆ mb patil. ಅದಾದ ನಂತರದಲ್ಲಿ satish jarkiholi, ಡಾಕ್ಟರ್ g parameshwara ಅವರು ಕೂಡ ರೇಸ್ನಲ್ಲಿದ್ದಾರೆ ಅನ್ನೋ ಚರ್ಚೆ. ಇದೀಗ ಮತ್ತೊಬ್ಬ congress ನಾಯಕರ ಸರದಿ. ಸಿಎಂ ಕುರ್ಚಿ ರೇಸ್ಗೆ ಮತ್ತೊಬ್ಬ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಹೇಳಿದ್ದಾರೆ ಸಚಿವ Sharanabasappa Darshanapur. ರಾಹುಲ್, ಖರ್ಗೆ ಸಿಎಂ ಆಗಪ್ಪ ಅಂದ್ರೆ ನಾನಾಗೋಕ್ ರೆಡಿ, ಇದು ದರ್ಶನಾಪುರ ಅವರ ಮಾತು.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯನೇ ಖಾಲಿನೇ ಇಲ್ಲ, ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಆಗ ಇವಾಗ ಮಂತ್ರಿ.
ಸಿ ಎಂ
ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ, ನನಗೇನದು ಅದು ಇಲ್ಲ.
ಸಿ ಎಂ ಆಗ್ತಿರೋದು ಸರ್. ಒಂದು ವೇಳೆ High command sir high command ಬಯಸಿದ್ರೆ.
ಹೇಳ್ಬೇಕಲ್ಲ, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಕರೆದು ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ? ನೂರಾರು ಮೂವತ್ತಾರು ಮಂದಿ ತಯಾರಿ.
ಓಕೆ ಸರ್.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯನೇ ಖಾಲಿನೇ ಇಲ್ಲ, ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಆಗ ಇವಾಗ ಮಂತ್ರಿ.
ಸಿ ಎಂ.
ಹೈಕಮಾಂಡ್.
ರಾಜಕೀಯ ವಿದ್ಯಮಾನಗಳು ಏನಾಗ್ತಿದೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಅದರಲ್ಲೂ congress ಪಕ್ಷದಲ್ಲಿ ಸತತವಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನೇ ಚರ್ಚೆ. ಒಬ್ಬರಾದ ನಂತರದಲ್ಲಿ ಒಬ್ರು ಅನ್ನೋ ರೀತಿಯಲ್ಲಿ ನಾವು ಸಿಎಂ ಚೇರ್ ಮೇಲೆ ಕೂರುವ ಆಕಾಂಕ್ಷೆಯನ್ನ ಆಕಾಂಕ್ಷೆಯನ್ನ ಉಳ್ಳವರು ಅನ್ನೋ ಹೇಳಿಕೆಯನ್ನ ಬಹಿರಂಗವಾಗಿ ನೀಡ್ತಿದ್ದಾರೆ mb patil. ಅದಾದ ನಂತರದಲ್ಲಿ satish jarkiholi, ಡಾಕ್ಟರ್ g parameshwara ಅವರು ಕೂಡ ರೇಸ್ನಲ್ಲಿದ್ದಾರೆ ಅನ್ನೋ ಚರ್ಚೆ. ಇದೀಗ ಮತ್ತೊಬ್ಬ congress ನಾಯಕರ ಸರದಿ. ಸಿಎಂ ಕುರ್ಚಿ ರೇಸ್ಗೆ ಮತ್ತೊಬ್ಬ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಹೇಳಿದ್ದಾರೆ ಸಚಿವ Sharanabasappa Darshanapur. ರಾಹುಲ್, ಖರ್ಗೆ ಸಿಎಂ ಆಗಪ್ಪ ಅಂದ್ರೆ ನಾನಾಗೋಕ್ ರೆಡಿ, ಇದು ದರ್ಶನಾಪುರ ಅವರ ಮಾತು.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಅಲ್ಲ ಇವಾಗ
ಸಿ ಎಂ
ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ, ನನಗೇನದ ಅದು ಇಲ್ಲ.
ಸಿ ಎಂ ಆಗ್ತಿರೋದು ಸರ್. ಒಂದು ವೇಳೆ high command sir high command ಬಯಸಿದ್ರೆ
high command ಹೇಳ್ಬೇಕಲ್ಲ. ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಕರೆದ್ರೆ ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ? ನೂರಾರು ಮೂವತ್ತಾರು ಮಂದಿನೂ ತಯಾರಿ.
Okay sir.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಅಲ್ಲ ಇವಾಗ
ಸಿ ಎಂ
ಹೈಕಮಾಂಡ್
ರಾಜಕೀಯ ವಿದ್ಯಮಾನಗಳು ಏನಾಗ್ತಿದೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಅದರಲ್ಲೂ congress ಪಕ್ಷದಲ್ಲಿ ಸತತವಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನೇ ಚರ್ಚೆ. ಒಬ್ಬರಾದ ನಂತರದಲ್ಲಿ ಒಬ್ರು ಅನ್ನೋ ರೀತಿಯಲ್ಲಿ ನಾವು ಸಿಎಂ ಚೇರ್ ಮೇಲೆ ಕೂರುವ ಆಕಾಂಕ್ಷೆಯನ್ನ ಆಕಾಂಕ್ಷೆಯನ್ನ ಉಳ್ಳವರು ಅನ್ನೋ ಹೇಳಿಕೆಯನ್ನ ಬಹಿರಂಗವಾಗಿ ನೀಡ್ತಿದ್ದಾರೆ mb patil. ಅದಾದ ನಂತರದಲ್ಲಿ satish jarkiholi, ಡಾಕ್ಟರ್ g parameshwara ಅವರು ಕೂಡ ರೇಸ್ನಲ್ಲಿದ್ದಾರೆ ಅನ್ನೋ ಚರ್ಚೆ. ಇದೀಗ ಮತ್ತೊಬ್ಬ congress ನಾಯಕರ ಸರದಿ. ಸಿಎಂ ಕುರ್ಚಿ ರೇಸ್ಗೆ ಮತ್ತೊಬ್ಬ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಹೇಳಿದ್ದಾರೆ ಸಚಿವ Sharanabasappa Darshanapur. ರಾಹುಲ್, ಖರ್ಗೆ ಸಿಎಂ ಆಗಪ್ಪ ಅಂದ್ರೆ ನಾನಾಗೋಕ್ ರೆಡಿ, ಇದು ದರ್ಶನಾಪುರ ಅವರ ಮಾತು.
ಮಂದಿ ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಅಲ್ಲ ಇವಾಗ
ಸಿ ಎಂ
ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ, ನನಗೇನದ ಅದು ಇಲ್ಲ.
ಸಿ ಎಂ ಆಗ್ತಿರೋದು ಸರ್. ಒಂದು ವೇಳೆ high command sir high command ಬಯಸಿದ್ರೆ
high command ಹೇಳ್ಬೇಕಲ್ಲ. ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಕರೆದ್ರೆ ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ? ನೂರಾರು ಮೂವತ್ತಾರು ಮಂದಿನೂ ತಯಾರಿ.
ಓಕೆ ಸರ್.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರು ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ರು ಆಗ್ತಾರ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ.
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತೆ ನಾವು ನೀವು ಯಾವಾಗ ಅದು ನಮ್ಮ
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಅಲ್ಲ ಇವಾಗ.
ಸಿ ಎಂ.
ಹೈಕಮಾಂಡ್.
ರಾಜಕೀಯ ವಿದ್ಯಮಾನಗಳು ಏನಾಗ್ತಿದೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಅದರಲ್ಲೂ congress ಪಕ್ಷದಲ್ಲಿ ಸತತವಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆನೇ ಚರ್ಚೆ. ಒಬ್ಬರಾದ ನಂತರದಲ್ಲಿ ಒಬ್ರು ಅನ್ನೋ ರೀತಿಯಲ್ಲಿ ನಾವು ಸಿಎಂ ಚೇರ್ ಮೇಲೆ ಕೂರುವ ಆಕಾಂಕ್ಷೆಯನ್ನ ಆಕಾಂಕ್ಷೆಯನ್ನ ಉಳ್ಳವರು ಅನ್ನೋ ಹೇಳಿಕೆಯನ್ನ ಬಹಿರಂಗವಾಗಿ ನೀಡ್ತಿದ್ದಾರೆ mb patil. ಅದಾದ ನಂತರದಲ್ಲಿ satish jarkiholi, ಡಾಕ್ಟರ್ g parameshwara ಅವರು ಕೂಡ ರೇಸ್ನಲ್ಲಿದ್ದಾರೆ ಅನ್ನೋ ಚರ್ಚೆ. ಇದೀಗ ಮತ್ತೊಬ್ಬ congress ನಾಯಕರ ಸರದಿ. ಸಿಎಂ ಕುರ್ಚಿ ರೇಸ್ಗೆ ಮತ್ತೊಬ್ಬ ಸಚಿವರು ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಹೇಳಿದ್ದಾರೆ ಸಚಿವ Sharanabasappa Darshanapur. ರಾಹುಲ್ ಖರ್ಗೆ ಸಿಎಂ ಆಗಪ್ಪ ಅಂದ್ರೆ ನಾನಾಗೋಕ್ ರೆಡಿ, ಇದು ದರ್ಶನಾಪುರ ಅವರ ಮಾತು.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತಂದ್ರೆ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರೂ ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ
ಈಗ ಮುಖ್ಯಮಂತ್ರಿ ಆಗಾರ ಒಂದೇ
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ, ನನಗೇನದ ಅದು
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಇವಾಗ
ಸಿ ಎಂ ಆಗ್ತಿರಲ್ಲ ಸರ್. ಒಂದು ವೇಳೆ high command sir high command ಬಯಸಿದ್ರೆ
ಇಲ್ಲ. high command ಹೇಳ್ಬೇಕಲ್ಲ. ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಅವರೆಲ್ಲ ಕರೆದು ಆಗಪ್ಪ ಅಂದ್ರೆ ಯಾರು ಒಲ್ಲೆ ಅಂತಾರೆ? ನೂರಾರು ಮೂವತ್ತಾರು ಮಂದಿನೂ ತಯಾರಿ.
ಓಕೆ ಸರ್.
ನೂರ ಮೂವತ್ತಾರು ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು ಮೂವತ್ತ್ಮೂರು ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತಂದ್ರೆ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರೂ ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ
ಈಗ ಮುಖ್ಯಮಂತ್ರಿ ಆಗಾರ ಒಂದೇ
ಹೌದು.
ನೂರ ಐವತ್ತು ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ.
ಅಲ್ಲ ಸರ್ ಸರ್ ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ.
ಖಾಲಿ ಸದ್ಯರೇ ಖಾಲಿನೇ ಇಲ್ಲ. ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್.
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಇವಾಗ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.